Sir, ತಾವು ಏನಾಗ್ಬೇಕು ಸರ್ ಮಹಾಲಕ್ಷ್ಮಿ ಅವ್ರಿಗೆ?
ನಾವು ಹಸ್ಬೆಂಡ್ ಸರ್.
ಎಷ್ಟು ವರ್ಷ ಆಗಿತ್ತು ಮದುವೆ ಆಗಿ?
ಎಷ್ಟು ವರ್ಷ, ಯಾವಾಗ ಮದುವೆ ಆಗಿದ್ರಿ?
ಸರ್, 6 ವರ್ಷ ಆಗಿದೆ, 6 ವರ್ಷ ಆಗಿದೆ
ಸರ್, ಈ ವಿಚಾರ ಏನಾಯ್ತು ಅಂತ ಹೇಳಿ ನಿಮ್ಗೆ ಯಾವಾಗ ಗೊತ್ತಾಯ್ತು, ಹೇಗೆ ಗೊತ್ತಾಯ್ತು ಸರ್?
ಸರ್. ನನಗೆ ಮೊನ್ನೆ ಗೊತ್ತಾಗಿದೆ, ಅವರು ಓನರ್ ಫೋನ್ ಮಾಡಿರೋದು ನನಗೆ, ಏನೋ ರೂಮಿಂದ ಸ್ಮೆಲ್ ಬರ್ತಾ ಇದೆ ಅಂತ. ಆಮೇಲೆ ನಾವು ಅವರ ಅಕ್ಕಗೆ ಫೋನ್ ಮಾಡಿ ಹೇಳಿದ್ದೀನಿ, ಹಂಗೆ ಮಹಾಲಕ್ಷ್ಮಿ ರೂಮಲ್ಲಿ ಸ್ಮೆಲ್ ಬರ್ತಾ ಇದೆ, ಓನರ್ ಫೋನ್ ಮಾಡಿರೋದು, ಸ್ವಲ್ಪ ಹೋಗಿ ನೋಡಿರಿ ಅಂತ. ಅವರು ಅದಕ್ಕೆ ನಿನ್ನೆ ಬಂದಿರೋದು ಅಲ್ಲಿ ರೂಮ್ ಚೆಕ್ ಮಾಡೋಕ್ಕೆ.
ಓಕೆ,
ರೂಮ್ ಓಪನ್ ಮಾಡಿ ನೋಡಿದರೆ ಫ್ರೀಜಲ್ಲಿ ಪೀಸ್ ಪೀಸ್ ಅಂತ ಇದೆ ಅಷ್ಟೇ ನೋಡಿರೋದು.
ನೀವೇನು ಕೆಲಸ ಮಾಡ್ತೀರಾ?
ಸೊ ನಮ್ಮದು ಮೊಬೈಲ್ ಶಾಪ್.
ನೀವು ಮದುವೆ ಆಗಿದ್ದು ಹೇಗೆ ಅಂತೇಳಿ, ಯಾವ ಊರವರು ಮಹಾಲಕ್ಷ್ಮಿ ಅವರು ಮೂಲತಃ?
ಜೊತೆಲಿದ್ರ ಸರ್?
ಮಹಾಲಕ್ಷ್ಮಿ ನೆಲಮಂಗ್ಲದಲ್ಲಿನೇ, ಬೆಂಗಳೂರವರು,
ನೇಟಿವ್ ಪ್ರಾಪರ್ ಅವರು ನೇಪಾಳದವರು.
ನೇಪಾಲ್ ಸರ್. ಹೌದು ಸರ್.
ಬ್ಯಾಂಗ್ಳೂರ್ಗೆ ಬಂದು ಎಷ್ಟು ವರ್ಷ ಆಯಿತು?
ಬೆಂಗಳೂರು ಅಂದರೆ ಅವ್ರ ಅಪ್ಪ ಬಂದು 35 ವರ್ಷ ಆಗಿದೆ ಸರ್.
ಓಕೆ, ಅಂದರೆ ಇಲ್ಲೇ ಹುಟ್ಟಿ ಬೆಳೆದವರು.
ಹೌದು ಹೌದು, KC general ಹಾಸ್ಪಿಟಲಲ್ಲಿ ಅವ್ರಿಗೆ ಆಗಿರೋದು.
ನಿಮಗೆ ಹೇಗೆ ಲವ್ ಮ್ಯಾರೇಜಾ, ಯಾವ ರೀತಿ?
ಇಲ್ಲ ಸರ್, ನಮಗೆ ಅರೇಂಜ್ ಮ್ಯಾರೇಜ್ ಇತ್ತು.
ಅರೇಂಜ್ ಮ್ಯಾರೇಜ್ ಆಗಿದೆ. ನೀವೇನು ಕೆಲಸ ಮಾಡ್ತೀರಾ?
ನಮಗೆ ಇವಾಗ ಮೊಬೈಲ್ ಶಾಪ್ ಇತ್ತು ಇದೆ ಸರ್.
ಅಂದರೆ ಇದ್ದು ಏನು ಸಪ್ರೇಟ್ ಆಗಿದ್ರು, ಜೊತೆಲೇ ಇದ್ರಾ
ಕನ್ನಡ ಮಾತಾಡ್ರಿ.
ಇಲ್ಲ ಅಂದರೆ ಸೆಪ್ರೇಟ್.
ನೀವು?
ಎಷ್ಟು ವರ್ಷ ಆಯ್ತು ಸರ್ ತಾವು ಸಪ್ರೇಟ್ ಇದ್ದು?
ಏನಕ್ಕೆ ಅಂತೇಳಿ ಎಷ್ಟು ವರ್ಷ ಆಯ್ತು?
ವರ್ಷನೇ ಆಗಿಲ್ಲ ಸರ್, 9 ತಿಂಗಳು ಆಗಿದೆ. 9 ತಿಂಗಳಿಂದ.
9 ತಿಂಗಳಿಂದ ಸಪ್ರೇಟ್ ಆಗಿದ್ರಾ?
ಹಾಂ,
ಏನು ರೀಸನ್ ಅಂತ ಹೇಳಿ ಸರ್?
ರೀಸನ್ ಅಂದರೆ ಅವನು ಇರಲ್ಲ ನನ್ನ ಕಡೆ ಅಂತ, ನಾವು ಸೆಪ್ರೇಟ್ ಇಡ್ತೀನಿ ಅಂತ police ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿ ಬಂದಿರೋದು.
ಓಕೆ, ನಿಮ್ಗೆ ಎಷ್ಟು?
ನೆಲಮಂಗ್ಲ ಸ್ಟೇಷನಲ್ಲಿ.
ಓ, ಹಿಂದೆ
ನೀವು ಕಂಪ್ಲೇಂಟ್ ಮಾಡಿದ್ರಾ
ನಾನಲ್ಲ, ಅವ್ರು ಕಂಪ್ಲೇಂಟ್ ಮಾಡಿರೋದು ನನ್ನ ಮೇಲೆ.
ನಿಮ್ಮ ಮೇಲೆ? ಓಕೆ,
ಏನಂತ ವಿಚಾರ ಗಲಾಟೆ ಆಗಿತ್ತು ಅದು, ಏನಂತ ಸ್ಟೇಷನ್?
ಗಲಾಟೆ ಏನಿಲ್ಲ, ಅದು ಮಾಮೂಲಿ ಫ್ಯಾಮಿಲಿ ಇಶ್ಯೂ ಅಷ್ಟೇ.
ನಿಮಗೆ ಮಕ್ಳು ಎಷ್ಟು ಜನ ಅಂತ ಹೇಳಿ ಸರ್?
ಒಬ್ಬರು ಸರ್ ಮಕ್ಕಳು
ಮಗು ಯಾರ ಜೊತೆ ಇತ್ತು?
ನನ್ನ ಜೊತೆ ಇವಾಗ 4 ತಿಂಗಳು ಅವ್ರ ಜೊತೆ ಇದ್ರು. 4 ತಿಂಗಳು ಆದಮೇಲೆ ನನ್ನ ಕಡೆ ಕೊಟ್ಟಿರೋದು. ನಾವು 6 ತಿಂಗಳಿಂದ ನಾವು ನೋಡ್ತಾ ಇದ್ದೀನಿ.
ಏನಾದ್ರು ಗಲಾಟೆ ಏನಾದ್ರು ಏನಂತ ಹೇಳ್ತೀರಾ ಸರ್ ಈ ಕೇಸ್ ಬಗ್ಗೆ? ಈ ಥರ ಹೀಗಾಗಿದೆಯಲ್ಲ, ನಿಮಗೆ ಯಾವ ರೀತಿ ಗೊತ್ತಾಯ್ತು ಅಂತ ಹೇಳಿ, ಒಳಗೆ ಹೋದಾಗ ಯಾವ ರೀತಿ ಸ್ಥಿತಿ ಇತ್ತು ಅಂತ ಹೇಳಿ ನಿಮ್ಮ ವೈಫ್ ಬಾಡಿ?
ನಾವು ಒಡಿ ಇನ್ನೂ ನೋಡಿಲ್ಲ ಸರ್.
ಓಕೆ,
ಸರ್, ನಿಮ್ಗೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ?
ಅನುಮಾನ ಇದೆಯಾ?
ಯಾರಾದ್ರೂ
ಯಾರು ಮಾಡಿರ್ಬೋದು ಅಂತ
ಅನುಮಾನ ಅಂದರೆ ಇವರು ಅಶ್ರಫ್ ಅಂತ ಒಬ್ರು ಹುಡುಗ ಇದ್ರು, ಅಶ್ರಫ್.
ಅಶ್ರಫ್.
ಅವ್ರ ಮೇಲೆ ನಾವು ನೆಲಮಂಗ್ಲ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಒಂದ್ಸತಿ.
ಓಕೆ,
ಕಂಪ್ಲೇಂಟ್ ಆದಮೇಲೆ ಅವರು ಬೆಂಗಳೂರಲ್ಲಿ ಬರಬಾರ್ದು ಅಂತ ಆಗಿದೆ. ಅವ್ರು ಇಲ್ಲಿಂದ ಬೇರೆ ಇಲ್ಲಿ ಹೋಗಿದ್ರೆ ನನಗೆ ಗೊತ್ತಿಲ್ಲ. ಇವಾಗ ಕರೆಂಟ್ ಸಿಚುವೇಶನಲ್ಲಿ ಏನಿದೆ ನನಗೆ ಗೊತ್ತಿಲ್ಲ, ಯಾಕೆಂದ್ರೆ ಅವ್ರ ಹತ್ರ ನನಗೆ ಕಾಂಟ್ಯಾಕ್ಟ್ ಇಲ್ಲ. ಆವಾಗ ಎಲ್ಲ ನಾವು ಟ್ರ್ಯಾಕ್ ಮಾಡಿದ್ದೀನಿ, ಯಾರ ಜೊತೆ ಮಾತಾಡ್ತಾ ಇರೋದು ಏನು ಅಂತ. ಆವಾಗ ನಂಗೆ ಗೊತ್ತಾಯ್ತು, ಇವಾಗ ಗೊತ್ತಿಲ್ಲ.
ಯಾವ ಊರು ಸರ್ ಅಶ್ರಫ್ದು? ಯಾವ ಊರಿನವನು?
ಯಾರು ಸರ್ ಈ ಅಶ್ರಫ್?
ಅವರು ಉತ್ತರಾಖಂಡ್.
ಅಶ್ರಫ್ ಯಾರು, ಏನಕ್ಕೆ ಆತನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರಿ ಅಂತ ಹೇಳಿ ಸರ್?
ಅವ್ರ ಅಂದರೆ ಸ್ವಲ್ಪ ಸಿಕ್ತು ನನಗೆ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ಸ್.
ನಿಮ್ಮ ವೈಫ್ ಜೊತೆ ಅವ್ರು ಏನಾದ್ರು ಇದ್ರು ಅಂತ ನಿಮಗೆ ಡೌಟಾ ಅಥವಾ ಹೇಗೆ?
ಹಾಂ, ಡೌಟ್ ಅಲ್ಲ, ನಮಗೆ ಸಿಕ್ತು ಕಂಪ್ಲೇಂಟ್.
ಕಂಪ್ಲೇಂಟ್ ಇವರೇ ಕೊಟ್ಟಿದ್ರಲ್ಲ ಸರ್. ಅಶ್ರಫ್ ಏನ್ ಮಾಡ್ಕೊಂಡಿದ್ದ ಸರ್ ಬೆಂಗಳೂರಲ್ಲಿ?
Cutting shop.
Cutting shop.
ನಿಮ್ಗೆ ಯಾವಾಗ ಗೊತ್ತಾಯ್ತು, ಎಷ್ಟು ವರ್ಷ ಆಗಿತ್ತು ಇವರಿಬ್ರು ಪರಿಚಯ ಆಗಿದೆ ಅಂತ ಹೇಳಿ?
ನಮಗೆ ಗೊತ್ತಾಗಿದೆ 2023 I think May or April.
Okay.
Sir, ನೀವು ಫೋನಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ರಿ, ಅಂದ್ರೆ ಫೋನಲ್ಲಿ ಮಾತಾಡ್ತೀವಿ ಅಂತ ಹೇಳಿದ್ರಿ. ಈ ಹಿಂದೆ ನಿಮ್ಮ ಹತ್ರ ಹೇಳ್ಕೊಂಡಿದ್ರ ನನಗೆ ಏನಾದ್ರು ಪ್ರಾಬ್ಲಮ್ ಆಗ್ತಿದೆ ಅಂತ ಏನಾದ್ರು ಹೇಳ್ಕೊಂಡಿದ್ರ?
ಇಲ್ಲ ಇಲ್ಲ, ನನಗೇನು ಹೇಳಿಲ್ಲ.
ವೈಫ್ ಜೊತೆ ಕಂಟಿನ್ಯೂಸ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ರ ಸರ್ ಸಪರೇಟ್ ಆದ್ಮೇಲೂ?
ಕಾಂಟ್ಯಾಕ್ಟ್ ಕಂಟಿನ್ಯೂಸ್ ಏನಿಲ್ಲ, ಅವರು ತಿಂಗಳಿಗೆ ಒಂದ್ಸತಿ ಬರೋದು ಅಂಗಡಿಯಲ್ಲಿ, ಬಂದು ನಮ್ಮ ಮಗಳ ಜೊತೆ ಮೀಟ್ ಮಾಡಿ ಮಾತಾಡೋದು ಅಷ್ಟೇ.
ಲಾಸ್ಟ್ ಟೈಮ್ ಯಾವಾಗ ನೀವು ಭೇಟಿ ಮಾಡಿದ್ದು, ಎಲ್ಲಿ ಸರ್?
ಲಾಸ್ಟ್ 25 days ago, I think 25 to 30 days ago.
ಎಲ್ಲಿ ಭೇಟಿ ಮಾಡಿದ್ರಿ, ಏನಂತ ಮಾತಾಡಿದ್ರಿ?
ನಾವು ಅಂಗಡಿಗೆ ನೆಲಮಂಗ್ಲಾಗೆ ಬಂದಿರೋದು.
ನೆಲಮಂಗ್ಲಾಗೆ ಬಂದಿದ್ರು. ಅವಾಗ ಅವ್ರ ಆಕ್ಟಿವಿಟಿ ಹೇಗಿತ್ತು ಅಂತ ಹೇಳಿ, ಏನಾದ್ರು ನಾರ್ಮಲ್ ಆಗಿದ್ರಾ?
ನಾರ್ಮಲ್ ಇತ್ತು. ಅಂದರೆ ಆವಾಗ ಸ್ವಲ್ಪ ಈಗೋ ಇದು ಅಂದರೆ ಕೋಪ ಜಾಸ್ತಿ, ನಾರ್ಮಲ್ ಇತ್ತು, ಎಲ್ಲ ನಾರ್ಮಲ್.
ನಿಮ್ಮ ಹೆಸರು ಸರ್?
ಹೇಮಂತ್ ದಾಸ್.
ಓಕೆ.